ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Sangeetha vlogs. ಇದು ಫ್ರೈಡೇ ಮಧ್ಯಾಹ್ನದ ಊಟಕ್ಕೆ ತುಂಬಾ ರುಚಿಕರವಾಗಿರುವಂತಹ ಹೀರೆಕಾಯಿ ಮಸ್ಕಾಯಿನ ಮಾಡ್ಕೊಂಡಿದ್ದೆ. ತುಂಬಾ ರುಚಿಯಾಗಿ ಬಂದಿತ್ತು. ಯಾವಾಗಲೂ ಒಂದೇ ಥರ ಹೀರೆಕಾಯಿ samber ಮಾಡ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಹಾಗೆ ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ಇವತ್ತು samber ಪುಡಿನೂ ಕೂಡ ಮಿಲ್ ಮಾಡಿಸ್ಕೊಂಡು ಬಂದಿದ್ರು. ನಾನು ಒಂದು ವಾರದ ಹಿಂದೆ ಅಂದರೆ ಮೆಣಸೆಲ್ಲ ಒಣಗಿಸ್ಕೊಂಡಿದ್ನಲ್ಲ, ಅದೇ ಟೈಮಲ್ಲೇ ಈ ಥರ samber ಪುಡಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ಐಟಮ್ಸ್ನೂ ಒಣಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾವು ಒಂದು ವರ್ಷಕ್ಕಾಗುವಷ್ಟು samber ಪುಡಿನ ಯಾವ ರೀತಿಯಾಗಿ ಮಾಡ್ಕೋತೀವಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹೀರೆಕಾಯಿನ ಯಾವ ರೀತಿಯಾಗಿ ಬೆಳೆಸೋದು ಅಂದರೆ ಬೀಜ ಯಾವ ರೀತಿಯಾಗಿ ಹಾಕೋದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂದರೆ ಪ್ಲೀಸ್ ಒಂದ್ಸರಿ ಚೆಕ್ ಮಾಡಿ. ನಾನು ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ನೋಡಿ ಹೀರೆಕಾಯಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿತ್ತು ಅಂತ. ಈ ರೀತಿ ಸ್ವಲ್ಪ ಎಳೆ ತಿರ್ಬೇಕಾದ್ರೇ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ತುಂಬ ಬೆಳೆದ್ ಬಿಟ್ಟರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಹಾಗಾಗಿ ನನಗೆ 3 ಸ್ವಲ್ಪ ಬೆಳೆದಿರೋದಿತ್ತು, ಅವನಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿರೋ ಕಾಯಿಗಳಿದೆ ಅಂತ. ಹಾಗೆ ಅವ್ರನ್ನ ಹಾಗೇನೆ ಬಿಟ್ಕೊಂಡಿದ್ದೀನಿ. ಬೇಕಾಗಿರುವಷ್ಟು ಅಂದರೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಹಾಳಾಗ್ಬಿಡುತ್ತೆ ಅಂತ 3 ಕಾಯನ್ನು ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನನಗೀಗ 1 ಅಥವಾ 2 ಕಾಯಿ ಇದ್ದರೆ ಸಾಕಾಗುತ್ತೆ ಮಸೊಪ್ಪಿಗೆ, ಜಾಸ್ತಿ ಏನೂ ಬೇಕಾಗೋದಿಲ್ಲ. ಆದರೆ 3 ಕಾಯಿ ಚೆನ್ನಾಗಿ ಬೆಳೆದಿತ್ತು ಅಂತ 3 ಕಾಯನ್ನು ಕಟ್ ಮಾಡ್ಕೊಂಡು ಬಂದೆ. ಹಾಗೆ ಮೊಸೊಪ್ಪು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ 2 ರೀತಿಯಾಗಿರುವಂತಹ ಬೇಳೆನ ತಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಮಸೂರ್ ದಾಲ್ನ ತಗೊಂಡಿದ್ದೀನಿ, ಹಾಗೆ 1 ಕಪ್ ಆಗುವಷ್ಟು ತೊಗರಿ ಬೇಳೆನ ತಗೊಂಡಿದ್ದೀನಿ. ಇವಿಷ್ಟನ್ನ ಈಗ ಚೆನ್ನಾಗಿ 4ರಿಂದ 5 ಸರಿ ತೊಳ್ಕೊಂಡು ಇದನ್ನ ನೆನೆಸಿಟ್ಕೋಬೇಕಾಗತ್ತೆ. ಬೇಳೆಗಳನ್ನು ಸುಮಾರು ಒಂದು ಅರ್ಧ ಗಂಟೆನಾದರೂ ನೆನೆಸ್ಕೋಬೇಕು. ಆಗ್ಲೇ ಚೆನ್ನಾಗಿ ಬೇಳೆ ಚೆನ್ನಾಗಿ ಬೇಯುತ್ತೆ. ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಯಾಕೆಂದರೆ ಬೇಳೆ ಸಾರೆಲ್ಲ ಊಟ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ಆದರೆ ಬೇಳೆನ ಈ ರೀತಿಯಾಗಿ ನೆನೆಸಿಟ್ಕೊಂಡು samber ಮಾಡಿಕೊಂಡು ನಾವು ಊಟ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದಿಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಬೇಳೆನ ನೆನೆಸ್ಕೊಂಡೇ ಸಾಂಬಾರನ್ನ ಮಾಡ್ಕೋಬೇಕು. ಹಾಗಿದ್ರೆ samber ಕೂಡ ಚೆನ್ನಾಗಾಗತ್ತೆ, ಹಾಗೆ ಬೇಳೆನೂ ಕೂಡ ಚೆನ್ನಾಗಿ ಬೇಯುತ್ತೆ. ನಾವು ಕುಕ್ಕರಲ್ಲಿ ಬೇಯಿಸೋ ಅವಶ್ಯಕತೆ ಇಲ್ಲ, ಹಾಗೇನೂ ಕೂಡ ಬೇಯಿಸ್ಕೋಬೋದು. ಬೇಳೆ ತುಂಬಾ ಸಾಫ್ಟಾಗಿ ಬೇಯುತ್ತೆ. ಹಾಗೆ ಇಲ್ಲಿ ಹೀರೆಕಾಯನ್ನು ಈ ರೀತಿಯಾಗಿ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ 2 ಟೊಮೆಟೊ, 2 ಈರುಳ್ಳಿ ಮತ್ತು ಒಂದು 4ರಿಂದ 5 ಆಗುವಷ್ಟು, ಅಂದರೆ ಸ್ವಲ್ಪ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸನ್ನ ತಗೋಬೇಕು. ನಾನಿಲ್ಲಿ ಒಂದು 4ರಿಂದ 5 ಆಗುವಷ್ಟು ಹಸಿಮೆಣಸನ್ನ ತಗೊಂಡಿದ್ದೀನಿ. ಸ್ವಲ್ಪ ಖಾರವಾಗಿರುವಂತಹ ಹಸಿಮೆಣಸನ್ನ ತಗೊಂಡಿದ್ದೀನಿ. ಇದಕ್ಕೆ ಖಾರದ ಪುಡಿ ಏನೂ ಹಾಕೋ ಹಾಗಿಲ್ಲ, ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಹಸಿಮೆಣಸನ್ನೇ ಸ್ವಲ್ಪ ಜಾಸ್ತಿನೇ ತಗೊಳ್ಬೇಕಾಗತ್ತೆ. ಎಲ್ಲನೂ ಕೂಡ ಈಗ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕುಕ್ಕರ್ನ ಬಿಸಿಯಾಗೋದಕ್ಕೆ ಇಟ್ಟು ಅದಕ್ಕೆ ಈಗ ನೆನೆಸಿಟ್ಕೊಂಡಿರುವಂತಹ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 4ರಿಂದ 5 ಸರಿ ಚೆನ್ನಾಗಿ ತೊಳೆದು ಬೇಳೆನ ಚೆನ್ನಾಗಿರುವಂತಹ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗಾಗಿ ನೋಡಿ ನೀರಿನ ಸಮೇತನೇ ನಾನು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಹಾಕಿ ಈಗ ಎಲ್ಲ ತರಕಾರಿಗಳನ್ನು ಹಾಕ್ಕೊಳ್ಬೇಕಾಗತ್ತೆ. ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೆಟೊ, ಹಾಗೆ ಹಸಿಮೆಣಸು, ಹಾಗೆ ಒಂದು ಹಿಡಿ ಆಗುವಷ್ಟು ಬೇವಿನ ಸೊಪ್ಪನ್ನು ತಗೊಂಡಿದ್ದೀನಿ. ಹಾಗೆ ಒಂದು 2ರಿಂದ 3 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಚಿಕ್ಕ ಚಿಕ್ಕ ಗಡ್ಡೆ, ಸುಮಾರು ಒಂದು 10ರಿಂದ 12 ಎಸಲಿದೆ, ಅಷ್ಟನ್ನು ಹಾಕಿದ್ದೀನಿ. ಈಗ 2 ಗಡ್ಡೆ ಈರುಳ್ಳಿನ ತಗೊಂಡಿದ್ದೀನಿ, ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಹೀರೆಕಾಯಿ, ನಾನಿಲ್ಲಿ 2 ಹೀರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು 3 ಸ್ಪೂನ್ ಆಗುವಷ್ಟು ಹಸಿ ತೆಂಗಿನ ತುರಿನ ತಗೊಂಡಿದ್ದೀನಿ. ಹಸಿ ತೆಂಗಿನ ತುರಿ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ಹಸಿ ತೆಂಗಿನ ತುರಿನ ಹಾಕಿ ಆಮೇಲೆ ಒಂದು ಸಣ್ಣ ಸ್ಪೂನಲ್ಲಿ 1 ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 2 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸಾಂಬಾರಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ತುಂಬ ಜಾಸ್ತಿನೂ ಹಾಕಬಾರ್ದು, ತುಂಬ ಕಡಿಮೆನೂ ಹಾಕಬಾರ್ದು. ಅಂದರೆ ಸಾಂಬಾರು ಸ್ವಲ್ಪ ದಪ್ಪವಾಗಿಯೇ ಇರಬೇಕಾಗತ್ತಲ್ಲ, ಹಾಗಾಗಿ ಎಷ್ಟು ಬೇಕು ಅಂತ ನೋಡಿಕೊಂಡು ನೀರನ್ನು ಸೇರಿಸ್ಕೋಬೇಕು. ಮತ್ತೆ ಇದಕ್ಕೆ ನಾವು ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇರಬಾರ್ದು. ಯಾಕೆಂದರೆ ಮತ್ತೆ ಎಕ್ಸ್ಟ್ರಾ ನೀರು ಹಾಕಿಬಿಟ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಸಾರು. ಹಾಗಾಗಿ ಈ ರೀತಿಯಾಗಿ ನಮಗೆ ಅಂದರೆ ಮಸ್ಕಾಯಿ ಎಷ್ಟು ಬೇಕು ಅಂತ ನೋಡಿಕೊಂಡು ದಾಲ್ ಥರ ಎಲ್ಲ ಮಾಡ್ಕೋತೀವಲ್ಲ, ಅಷ್ಟು ಕನ್ಸಿಸ್ಟೆನ್ಸಿ ಇರಬೇಕಾಗತ್ತೆ. ಅಷ್ಟು ನೀರನ್ನು ಹಾಕಿ ಒಂದು 2 ವಿಸಿಲ್ ಹಾಕಿಸ್ಕೋಬೇಕು. 2 ವಿಸಿಲ್ ನಂತರ ನೋಡಿ ಈ ರೀತಿಯಾಗಿದೆ. ಈಗ ಇದನ್ನ ಚೆನ್ನಾಗಿ ಮಸ್ಕೋಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ಎಷ್ಟಾಗತ್ತೋ ಅಷ್ಟು ಚೆನ್ನಾಗಿ ಮಸ್ಕೋಬೇಕು. ಈ ರೀತಿಯಾಗಿ ಮಸ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ಸಾಂಬಾರು. ನಮಗೆ ಮಸಾಲೆ ರುಬ್ಬಿ ಹಾಕೋದ್ಕಿಂತ ಹೀಗೆ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಈ ರೀತಿಯಾಗಿ ಚೆನ್ನಾಗಿ ಮಸ್ಕೊಂಡು ಇದನ್ನ ಒಂದು ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ನೋಡಿ ಹೀಗೆ ಸಾಫ್ಟ್ ಆಗೋ ತನಕನೂ ಮಸ್ಕೋಬೇಕು. ಅಂದರೆ ಪೂರ್ತಿಯಾಗಿ ಸಾಫ್ಟ್ ಆಗಬಾರ್ದು, ಸ್ವಲ್ಪ ಸ್ವಲ್ಪ ಬೇಳೆ ಮತ್ತು ತರಕಾರಿಗಳೆಲ್ಲ ಬಾಯಿಗೆ ಸಿಗಬೇಕು. ಆ ಥರ ಮಾಡಿ ನಾವು ಇದನ್ನ ಮಸ್ದು ಇಟ್ಕೋಬೇಕಾಗತ್ತೆ. ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆನ ಹಾಕ್ಕೊಳ್ಬೇಕು. ಒಗ್ಗರಣೆ ಹುಟ್ಟಿಗೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 4 ಎಸಲಾಗುವಷ್ಟು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಣಗಿರುವಂತಹ ಮೆಣಸು ಮತ್ತು ಒಂದು ಸಣ್ಣ ಈರುಳ್ಳಿನ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಮತ್ತು ಇಂಗು, ಒಗ್ಗರಣೆಗೆ ಇಂಗು ಹಾಕಿದ್ರೇ ಟೇಸ್ಟ್ ಅಲ್ವಾ, ಹಾಗಾಗಿ ಸ್ವಲ್ಪ ಇಂಗನ್ನು ಹಾಕಿ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಒಗ್ಗರಣೆ ಮಾಡ್ಕೋಬೇಕು. ಈಗ ಇಲ್ಲಿ ಸಾಂಬಾರಿಗೆ ರುಚಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಳೆ ಎಲ್ಲ ನೆನೆಸಿರೋದ್ರಿಂದ ಮೊದಲೇ ಉಪ್ಪು ಹಾಕಿದ್ರೂ ಚೆನ್ನಾಗಿರುತ್ತೆ. ನನಗೆ ಸ್ವಲ್ಪ ಮರ್ತೋಯ್ತು, ಹಾಗಾಗಿ ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ.
ಈಗ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಒಗ್ಗರಣೆನ ಹಾಕಿ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ರುಚಿಕರವಾಗಿರುವಂತಹ hirekaayi maskayi ರೆಡಿಯಾಗುತ್ತೆ. ಯಾವಾಗಲೂ ಒಂದೇ ಥರ samber ಮಾಡ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಡಿಫ್ರೆಂಟಾಗಿ ಒಂದ್ಸರಿ samber ಮಾಡಿಕೊಂಡ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಮನೇಲೂ ಕೂಡ ಎಲ್ಲರೂ ಇಷ್ಟಪಟ್ಟು ಊಟನ ಮಾಡ್ತಾರೆ. ಹೀಗೆ ಬಿಸಿ ಬಿಸಿ ಅನ್ನದ ಜೊತೆಗೆ ಹೀರೆಕಾಯಿ ಮಸ್ಕಾಯಿನ ಹಾಕಿ ಹಾಗೆ ಜೊತೆಗೆ ರಾಗಿ ಅಂಬ್ಲಿನ ಇಟ್ಕೊಂಡು ಊಟ ಮಾಡ್ತಿದ್ರೆ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಈ ರೀತಿಯಾಗಿ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಊಟನ ಮುಗಿಸ್ಕೊಂಡು ಸ್ವಲ್ಪ ಹುಲ್ಲೆಲ್ಲ ಕಡಿಯೋದಿತ್ತು, ಆ ಕೆಲಸನ ಮುಗಿಸ್ಕೊಂಡ್ವಿ. ಹಾಗೆ ನಾವು ಒಂದು ವರ್ಷಕ್ಕಾಗುವಷ್ಟು samber ಪುಡಿನ ಮಾಡಿ ಇಟ್ಕೊಳ್ತೀವಿ. ಅಂದರೆ ಈ ಟೈಮಲ್ಲಿ ಚೆನ್ನಾಗಿ ಒಣಗಿಸಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ವರ್ಷದ ತನಕನೂ ಹಾಳಾಗೋದಿಲ್ಲ. ಹಾಗಾಗಿ ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಮೆಣಸು ಮತ್ತು ಯಾವ್ಯಾವ ಐಟಮ್ಸ್ ಬೇಕು ಎಲ್ಲನೂ ಕೂಡ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ. ಅವಾಗ ಅಂದರೆ ಶಾರ್ಟ್ ಶಾರ್ಟಾಗಿ ಅದ್ರ ವಿಡಿಯೋ ಹಾಕಿದರೆ ಎಷ್ಟೊಂದು ಚೆನ್ನಾಗಿರಲ್ಲ ಅಂತ ಒಂದೇ ಸರಿ ಅದ್ರ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಎಷ್ಟೆಷ್ಟು ಬೇಕು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಏನೇನು ಬೇಕು ಅಂತ ತೋರಿಸ್ತೀನಿ. ಮೊದಲನೇದಾಗಿ ಮೆಣಸು, ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಎರಡು ರೀತಿಯಾಗಿರುವಂತಹ ಮೆಣಸನ್ನು ತಗೊಳ್ಬೇಕು. ಖಾರಕ್ಕೆ ಮತ್ತು ಕಲರ್ಗೆ ಮೆಣಸು ಬೇಕಾಗುತ್ತೆ. ಆಮೇಲೆ ಕೊತ್ತಂಬರಿ, ಆಮೇಲೆ ಒಣಗಿಸಿರುವಂತಹ ಕರಿಬೇವಿನ ಸೊಪ್ಪು, ಆಮೇಲೆ ಹೆಸರುಕಾಳು, ಜೀರಿಗೆ, ತೊಗರಿಬೇಳೆ, ಕಡಲೆಕಾಳು, ಅಕ್ಕಿ, ಸಾಸಿವೆ, ಮೆಂತ್ಯ, ಕಪ್ಪು ಕಾಳುಮೆಣಸು, ಹಾಗೆ ಅರಿಶಿಣದ ಕೊಂಬು ಇದ್ರೂ ನಡೆಯುತ್ತೆ, ಈ ಥರ ಕಟ್ ಮಾಡಿರೋದಿದ್ರೂ ನಡೆಯುತ್ತೆ, ಹಾಗೆ ಇಂಗು, ಇವಿಷ್ಟನ್ನು ತಗೊಂಡಿದ್ದೀನಿ. ಈಗ ಎಲ್ಲನೂ ಕೂಡ ನೀಟಾಗಿ ತೊಳ್ಕೊಬೇಕು. ಎಷ್ಟು ಚೆನ್ನಾಗಿ ತೊಳ್ಕೊಬೇಕು ಅಂದರೆ 3ರಿಂದ 4 ಸರಿ ಇದನ್ನ ಚೆನ್ನಾಗಿ ತೊಳ್ಕೊಬೇಕು. ಈ ಥರ ಮಾಡಿ ಎಲ್ಲನೂ ಕೂಡ ತೊಳೆದು ಇಟ್ಕೊಂಡಿದ್ದೀನಿ ನೋಡಿ. ಹೀಗೆ ಈ ರೀತಿಯಾಗಿ ಎಲ್ಲನೂ ಕೂಡ ಒಂದ್ಸರಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಮೆಣಸನ್ನು ಕೂಡ ತೊಳ್ಕೊಬೇಕು ನೋಡಿ. ಇದೇ ರೀತಿಯಾಗಿ ಎಲ್ಲನೂ ಕೂಡ ತೊಳೆದು ಇಟ್ಕೊಂಡಿದ್ದೀನಿ. ಮೆಣಸು, ಕೊತ್ತಂಬರಿ, ತೊಗರಿಬೇಳೆ, ಹಾಗೆ ಜೀರಿಗೆ, ಹಾಗೆ ಮೆಂತ್ಯ, ಆಮೇಲೆ ಕಡಲೆಕಾಳು ಮತ್ತು ಜೀರಿಗೆ, ಮೆಂತ್ಯ ಎಲ್ಲನೂ ಅಷ್ಟೇ ಈ ರೀತಿಯಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನ ಸುಮಾರು ಒಂದು ವಾರದ ತನಕನೂ ಒಣಗಿಸ್ಕೋಬೇಕಾಗತ್ತೆ. ಸ್ವಲ್ಪ ಕ್ರಿಸ್ಪಿ ಆಗೋ ತನಕನೂ ಒಣಗಿಸ್ಕೋಬೇಕು. ಅಂದರೆ ಅಷ್ಟು ಚೆನ್ನಾಗಿ ಒಣಗಿಸಿದ್ರೆ ಮಾತ್ರನೇ ನಮಗೆ samber ಪುಡಿ ಚೆನ್ನಾಗಿ ಬರೋದು. ಹಾಗೆ ಒಂದು ವರ್ಷದ ತನಕನೂ ಸ್ವಲ್ಪ ಕೂಡ ಹಾಳಾಗೋದಿಲ್ಲ. ಈಗ ಎಲ್ಲನೂ ಕೂಡ ಇದೇ ರೀತಿಯಾಗಿ ಒಣಗಿಸ್ಕೋತಾ ಇದ್ದೀನಿ. ಸ್ವಲ್ಪ ತೆಳುವಾಗಿಯೇ ಒಣಗಿಸ್ಕೋಬೇಕು. ಎಲ್ಲನೂ ಕೂಡ ಅಷ್ಟೇ ಒಟ್ಟಿಗೆ ಹಾಕಿ ನಾವು ತೊಳೆಯೋದು, ಒಟ್ಟಿಗೆ ಒಣಗಿಸೋದು ಮಾಡ್ಕೋಬಾರ್ದು. ಈ ರೀತಿಯಾಗಿ ಬೇರೆ ಬೇರೆ ಆಗಿನೇ ತೊಳ್ಕೊಂಡು ಬೇರೆ ಬೇರೆ ಆಗಿನೇ ಒಣಗಿಸ್ಕೋಬೇಕಾಗತ್ತೆ. ಈ ರೀತಿ ಬಟ್ಟೆ ಮೇಲೆ ಒಣಗಿಸ್ಕೊಂಡ್ರಂತೂ ಬೇಗ ಅಂದರೆ ಬೇಗ ಒಣಗುತ್ತೆ. ಹಾಗಾಗಿ ಎಲ್ಲನೂ ಎಕ್ಸ್ಟ್ರಾ ಎಕ್ಸ್ಟ್ರಾನೇ ತೊಳೆದು ಈ ರೀತಿಯಾಗಿ ಒಣಗಿಸ್ಕೋತಾ ಇದ್ದೀನಿ. ಸುಮಾರು 5ರಿಂದ 6 ಸರಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ತೊಳೆದು ಆದಮೇಲೆ ಈ ರೀತಿಯಾಗಿ ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗಿ ಒಣಗಿಸಿ ಈಗ ಇಟ್ಕೋತಾ ಇದ್ದೀನಿ. ಇದನ್ನ ಸುಮಾರು ಒಂದು ವಾರಕ್ಕಿಂತನೂ ಜಾಸ್ತಿನೇ ಒಣಗಿಸ್ಕೋಬೇಕು. ಹಾಗೆ ಮಾಡಿದ್ರೆ ಮಾತ್ರ ನಮಗೆ samber ಪುಡಿ ಚೆನ್ನಾಗಿ ಬರುತ್ತೆ. ಅಂದರೆ ಒಂದು ವರ್ಷದ ತನಕನೂ ಸ್ವಲ್ಪ ಕೂಡ ಹಾಳಾಗೋದಿಲ್ಲ. ಸ್ವಲ್ಪನೂ ನೀರಿನಂಶ ಇಲ್ಲದೆ ಇರೋ ಹಾಗೆ ನಾವು ಇದನ್ನ ಒಣಗಿಸ್ಕೋಬೇಕಾಗತ್ತೆ. ಈ ರೀತಿಯಾಗಿ ಬೇರೆ ಬೇರೆಯಾಗಿ ಮಾಡಿ ಒಣಗಿಸಿದ್ರೆ ಬೇಗನೂ ಒಣಗುತ್ತೆ, ಹಾಗೆ ನಾವು ಚೆನ್ನಾಗಿ ಒಣಗಿಸ್ಕೋಬೋದು. ಹಾಗೆ ಬೇರೆ ಬೇರೆಯಾಗಿ ಒಣಗಿಸಿರೋದನ್ನು ಬೇರೆ ಬೇರೆಯಾಗಿಯೇ ನಾವು ತೆಗೆದಿಟ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲನೂ ಕೂಡ ಚೆನ್ನಾಗಿ ತೊಳೆದು ಒಣಗಿಸಿ ಹಾಕಿದ್ದೀನಿ. ಮೆಣಸನ್ನು ಕೂಡ ಚೆನ್ನಾಗಿ ತೊಳೆದು ಒಣಗಿಸಿ ಹಾಕಿದ್ದೀನಿ. ಅಕ್ಕಿ ಎಲ್ಲನೂ ಕೂಡ ಅಷ್ಟೇ ಇದೇ ರೀತಿಯಾಗಿ ತೊಳೆದು ಒಣಗಿಸಿ ಹಾಕಿದ್ದೀನಿ. ಇದನ್ನ ಒಂದು ವಾರ ತನಕನೂ ಒಣಗಿಸ್ಕೋಬೇಕು. ಒಂದು ವಾರಕ್ಕಿಂತ ಜಾಸ್ತಿ ಆದ್ರೂ ಪರವಾಗಿಲ್ಲ. ಹಾಗೆ ಬೇವಿನ ಸೊಪ್ಪನ್ನು ಕೂಡ ಒಣಗಿಸ್ಕೋಬೇಕಾಗತ್ತೆ. ಬೇವಿನ ಸೊಪ್ಪನ್ನು ಈ ಥರ ಮನೆ ಹತ್ರನೇ ಇರುವಂತಹ ಬೆಟ್ಟದಲ್ಲಿ ಕಟ್ ಮಾಡ್ಕೊಂಡು ಬಂದೆ. ಅಂದರೆ ನಮ್ಮ ಮನೆ ಪಕ್ಕದಲ್ಲೇ ಇದೆ, ತೋಟದ ಎದುರಿಗೆ ಸಿಗತ್ತೆ ಇದು. ಎಷ್ಟು ಬೇಕಾದರೂ ಸಿಗತ್ತೆ. ತುಂಬ ಅಂದರೆ ತುಂಬ ಗಿಡಗಳಿದೆ. ನಮಗೆ ಎಷ್ಟು ಬೇಕು ಅಷ್ಟನ್ನು ಈ ರೀತಿಯಾಗಿ ಫ್ರೆಶ್ ಆಗಿಯೇ ಕಟ್ ಮಾಡ್ಕೊಂಡು ಬರ್ಬೋದು. ಅಂದರೆ ತಂದು ಒಣಗಿಸಿ ಆಮೇಲೆ ಇಟ್ಕೊಳ್ಳೋದೆಲ್ಲ ಕಡಿಮೆನೆ. ಈ ಥರ samber ಪುಡಿ ಮಾಡ್ಕೊಳ್ಳೋದಕ್ಕೆ ಅಂತ ಈ ರೀತಿಯಾಗಿ ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಫ್ರೆಶ್ ಆಗಿ samber ಮಾಡೋದಕ್ಕೆಲ್ಲ ಯಾವಾಗ ಬೇಕೋ ಆವಾಗ ಬಂದು ಕಟ್ ಮಾಡ್ಕೊಂಡು ಹೋಗ್ತೀವಿ. ಆದರೆ ಈಗ ಒಣಗಿಸ್ಕೊಳ್ಳೋದಕ್ಕೆ ಅಂತ ಸ್ವಲ್ಪ ಜಾಸ್ತಿನೇ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ಇದರ ಮಾರಾಟ ಮಾಡ್ತಾರಲ್ಲ, ಅಂದರೆ ರೋಡ್ ಸೈಡೆಲ್ಲ ಕುತ್ಕೊಂಡು ಮಾರಾಟ ಮಾಡೋರೆಲ್ಲ ಬಂದು ಕಟ್ ಮಾಡ್ಕೊಂಡು ಹೋಗ್ತಿದ್ರು. ತುಂಬ ದೊಡ್ಡ ದೊಡ್ಡ ಚೀಲ ತುಂಬ್ಕೊಂಡು ಹೋಗ್ತಿದ್ರು. ಆದರೆ ಈಗ ಇವಾಗ ಬರೋದು ತುಂಬ ಅಂದರೆ ತುಂಬ ಕಡಿಮೆ ಆಗಿದೆ. ಕೊರೋನಾ ಯಾವಾಗ ಸ್ಟಾರ್ಟ್ ಆಯ್ತಲ್ವಾ, ಆವಾಗಿಂದ ಆ ಥರದ ಜನ ಎಲ್ಲ ಬರೋದು ತುಂಬಾ ಕಡಿಮೆ ಆಗಿಬಿಟ್ಟಿದೆ. ನೋಡಿ, ಎಷ್ಟು ಬೇಕು ಅಂತ ಅಷ್ಟು ಸೊಪ್ಪನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ samber ಪುಡಿ ಮಾಡೋದಕ್ಕೆ ಸ್ವಲ್ಪ ಜಾಸ್ತಿನೇ ಸೊಪ್ಪು ಬೇಕಾಗುತ್ತೆ. ಸುಮಾರು 500 ಗ್ರಾಮ್ ಆಗುವಷ್ಟು ನಮಗೆ ಒಣಗಿರುವಂತಹ ಸೊಪ್ಪು ಬೇಕು. ಹಾಗಾಗಿ ಎಷ್ಟು ಬೇಕು ಅಷ್ಟನ್ನು ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಬೇವಿನ ಸೊಪ್ಪಲ್ಲೂ ಎರಡು ತರಹದ ಬೇವಿನ ಸೊಪ್ಪು ಸಿಗತ್ತೆ ನಮ್ಮ ಕಡೆ. ಒಂದು ಫುಲ್ ಗ್ರೀನಿಶ್ ಆಗಿರುವಂತಹದ್ದು ನೋಡ್ತಿರ್ಬೋದು, ನೋಡಿದ್ರೇ ಗೊತ್ತಾಗುತ್ತೆ. ಫುಲ್ ಅಂದರೆ ದಂಟಿನ ಸಮೇತ ಅದು ಗ್ರೀನಿಶ್ ಆಗಿಯೇ ಇರುತ್ತೆ. ಅಂದರೆ ಸ್ವಲ್ಪ ಫುಲ್ಲು ಎಲ್ಲ ಗ್ರೀನ್ ಆಗಿರುತ್ತೆ. ಆದರೆ ಒಂದು ತರಹದ್ದು ಸ್ವಲ್ಪ ನೋಡಿ, ಸ್ವಲ್ಪ ಕೆಂಪು ಹೊಡೆಯುತ್ತೆ ಈ ಥರ. ಇದು ತುಂಬಾ ಚೆನ್ನಾಗಿ ಫ್ಲೇವರ್ಸ್ ಬರುತ್ತೆ. ಅಂದರೆ ಆ ಬೇವಿನ ಸೊಪ್ಪಿಗಿಂತ ಈ ಬೇವಿನ ಸೊಪ್ಪು ತುಂಬ ಅಂದರೆ ತುಂಬ ಚೆನ್ನಾಗಿ ಫ್ಲೇವರ್ ಇರುತ್ತೆ. ಎರಡು ತರಹದ ಬೇವಿನ ಸೊಪ್ಪು ಇರುತ್ತೆ. ಇದು ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ನಮ್ಮ ಕಡೆ ಈ ರೀತಿಯಾಗಿ ಎರಡು ತರಹದ ಬೇವಿನ ಸೊಪ್ಪು ಸಿಗುತ್ತೆ. ಇದು ಅಷ್ಟೊಂದು ಚೆನ್ನಾಗಿ ಫ್ಲೇವರ್ ಬರೋದಿಲ್ಲ, ಆದರೆ ಆ ಬೇವಿನ ಸೊಪ್ಪು ತುಂಬ ಅಂದರೆ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಇದನ್ನು ಕೂಡ ಈಗ ಎಲೆನೆಲ್ಲ ತೆಗೆದು ಇಟ್ಕೊಂಡು ಚೆನ್ನಾಗಿ ಒಣಗಿಸ್ಕೊತಾ ಇದ್ದೀನಿ. ಇದು ಯಾರಿಗೆಲ್ಲ ಗೊತ್ತಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರಿಗೆಲ್ಲ ಗೊತ್ತಿಲ್ಲ ಅಂತಲೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ರೀತಿಯಾಗಿ ಎಲ್ಲ ಎಲೆಗಳನ್ನು ಈ ರೀತಿಯಾಗಿ ತೆರೆದು ಚೆನ್ನಾಗಿ ತೊಳೆದು ಬಟ್ಟೆ ಮೇಲೆ ಒಣಗಿಸ್ಕೊಳ್ತಾ ಇದ್ದೀನಿ. ಇದನ್ನ ಈ ರೀತಿ ಬಟ್ಟೆ ಮೇಲೆ ಒಣಗಿಸಿ ಬಟ್ಟೆನ ಮುಚ್ಚಿಟ್ರೆ ಸ್ವಲ್ಪ ಕೂಡ ಗ್ರೀನಿಶ್ ಹಾಳಾಗೋದಿಲ್ಲ, ಹಾಗೇನೇ ಇರುತ್ತೆ. ಅಂದರೆ ಬಿಸಿಲಲ್ಲಿ ಒಣಗಿಸಿದ್ರೂ ಕೂಡ ಕಲರ್ ಚೇಂಜ್ ಆಗೋದಿಲ್ಲ, ಗ್ರೀನಿಶ್ ಆಗಿಯೇ ಇರುತ್ತೆ. ಒಂದು ವೇಳೆ ನಾವು ಹಾಗೇನೆ ಒಣಗಿಸ್ಬಿಟ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಸೊಪ್ಪಿಂದು. ಹಾಗಾಗಿ ನೋಡಿ, ಈ ರೀತಿಯಾಗಿ ಮುಚ್ಚಿಟ್ಟು ಒಣಗಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಅಷ್ಟೇ, ಎಲ್ಲ ಚೆನ್ನಾಗಿ ಒಣಗಿದೆ. ಈಗ ನಾನು ಒಣಗಿಸಿರುವಂತಹ ಎಲ್ಲ ಕಾಳುಗಳು ಕೂಡ ಒಣಗಿದೆ. ತುಂಬ ದಿನದ ನಂತರ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಒಣಗಿರಬೇಕು. ಒಣಗಿದ್ರೂ ಕೂಡ ನಾವು ಹುರಿಯೋ ಟೈಮಲ್ಲಿ ಇದನ್ನ ಸ್ವಲ್ಪ ಬಿಸಿಲಿಗೆ ಹಾಕ್ಕೊಂಡು ಹುರಿಕೊಳ್ಬೇಕಾಗತ್ತೆ. ಹಾಗೆ ಮಾಡೋದ್ರಿಂದ ಚೆನ್ನಾಗಿ ಬೇಗ ಹುರಿಬೋದು. ಎಲ್ಲನೂ ಕೂಡ ಅಷ್ಟೇ ಇದೀಗ ಪೂರ್ತಿಯಾಗಿ ಒಣಗಿದೆ. ಕ್ರಿಸ್ಪಿ ಆಗೋ ತನಕನೂ ಒಣಗಿದೆ. ಬಾಯಲ್ಲಿಟ್ಟರೆ ಹಾಗೆ ಕರಮ್ ಕರಮ್ ಅನ್ನತ್ತೆ, ಅಷ್ಟು ಚೆನ್ನಾಗಿ ಒಣಗಿದೆ. ಮೆಣಸು ಕೂಡ ಚೆನ್ನಾಗಿ ಒಣಗಿದೆ, ನೋಡ್ತಿರ್ಬೋದು. ಕೈಯಲ್ಲಿ ಮುಟ್ಟಿದ್ರೆ ಸಾಕು ಪಟ್ಟಂತ ಒಡೆಯುತ್ತೆ, ಅಷ್ಟು ಚೆನ್ನಾಗಿ ಒಣಗಿದೆ. ಎಲ್ಲನೂ ಕೂಡ ಅಷ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಕವರಲ್ಲಿ ಹಾಕಿ. ನೋಡಿ, ಈ ರೀತಿಯಾಗಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಮಾಡಿ ಒಂದೇ ಸರಿ ಸ್ಟೋರ್ ಮಾಡ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ ಕೆಲಸ ಎಲ್ಲ ಅಂತ. ನೋಡಿ, ಸೊಪ್ಪು ಕೂಡ ಎಷ್ಟು ಗ್ರೀನಿಶ್ ಆಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಒಣಗಿದೆ. ನೋಡಿ, ಈ ರೀತಿಯಾಗಿ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟೆಷ್ಟು ಬೇಕು ಅಂತ ಪ್ರಮಾಣನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅಕ್ಕಿನೂ ಕೂಡ ತೊಳೆದು ಹಾಕಿದ್ದೆ, ಸಾಸಿವೆನೂ ಕೂಡ ತೊಳೆದು ಹಾಕಿದ್ದೆ, ಎಲ್ಲನೂ ಕೂಡ ತೊಳೆದು ಹಾಕಿದ್ದೆ. ಅರಿಶಿನನೂ ಕೂಡ ತೊಳೆದು ಹಾಕಿದ್ದೆ. ಅದನ್ನು ಕೂಡ ಹಾಗೇನೇ ಇತ್ತಲ್ವ, ಅಂದರೆ ಸ್ವಲ್ಪ ಪೌಡರ್ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಹಾಗೇನೆ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ samber ಪುಡಿ ಮಾಡ್ಕೊಳ್ಳೋದಕ್ಕಿಂತ. ಹಾಗಾಗಿ ಎಲ್ಲನೂ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಒಂದೊಂದಾಗಿಯೇ ಹುರ್ಕೋಬೇಕು, ಎಲ್ಲನೂ ಒಟ್ಟಿಗೆ ಹಾಕಿ ಹುರ್ಕೊಳ್ಬಾರ್ದು, ಒಂದೊಂದಾಗಿಯೇ ಹುರ್ಕೋತಾ ಇದ್ದೀನಿ. ಹೇಗೆ ಹುರ್ಕೋಬೇಕು ಅಂದರೆ ಲೋ ಫ್ಲೇಮ್ನಲ್ಲಿ ಹುರ್ಕೋಬೇಕಾಗತ್ತೆ ಇದನ್ನ. ನೋಡಿ, ಈಗ ಮೊದಲು ಕೊತ್ತಂಬರಿನ ಹುರ್ಕೋತಾ ಇದ್ದೀನಿ. ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನ ಹುರ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಘಮ ಚೆನ್ನಾಗಿ ಬರುತ್ತೆ, ಹಾಗೆ ಸೀದ್ ಹೋಗೋದಿಲ್ಲ. ಈಗ ಇದನ್ನೆಲ್ಲ ಅಂದರೆ ಒಂದೊಂದಾಗಿಯೇ ಹುರಿದು ಆದಮೇಲೆ ಒಂದು ತೆಳುವಾಗಿರುವಂತಹ ಬಟ್ಟೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕಾಗತ್ತೆ ನಾವು ಹುರಿದಿರುವಂತಹ ಐಟಮ್ಸು. ನೋಡಿ, ಈ ರೀತಿಯಾಗಿ ಕಲರ್ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಈಗ ಕೊತ್ತಂಬರಿನ ಒಂದು ಪಾತ್ರೆಯಲ್ಲೇ ತೆಗೆದಿಟ್ಕೋತಾ ಇದ್ದೀನಿ. ಹಾಗೆ ಈಗ ಹೆಸರು ಕಾಳನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ಹೆಸರು ಕಾಳು ಅಷ್ಟೇ ತುಂಬ ಚೆನ್ನಾಗಿ ಘಮ ಬರಬೇಕು, ಅಲ್ಲಿ ತನಕನೂ ಹುರ್ಕೋಬೇಕು. ನೋಡಿ, ಈ ರೀತಿಯಾಗಿ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿ ತನಕನೂ ಹುರ್ಕೋಬೇಕು. ಅಂದರೆ ಸೀದ್ ಹೋಗಬಾರ್ದು, ಸ್ವಲ್ಪ ಕೂಡ ಸೀದ್ ಹೋಗಬಾರ್ದು. ಈ ರೀತಿಯಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಇದನ್ನ ಹುರಿದು ಇಟ್ಕೋತಾ ಇದ್ದೀನಿ. ಈಗ ಹೆಸರು ಕಾಳು ಕೂಡ ಆಗಿದೆ. ಹುರಿದಾದ್ಮೇಲೆ ನಾವು ಎಲ್ಲನೂ ಕೂಡ ಒಟ್ಟಿಗೆ ಸೇರಿಸ್ಕೋಬೋದು. ನೋಡಿ, ಈಗ ಹೆಸರು ಕಾಳನ್ನು ಕೂಡ ಕೊತ್ತಂಬರಿ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹೀಗೆ ಒಂದೊಂದಾಗಿಯೇ ಎಲ್ಲನೂ ಇದೇ ರೀತಿಯಾಗಿ ಹುರ್ಕೊಳ್ತಾ ಇದ್ದೀನಿ. ಈಗ ತೊಗರಿಬೇಳೆನೂ ಅಷ್ಟೇ ತುಂಬಾ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಹುರ್ಕೋಬೇಕು. ನೋಡಿ, ಇಷ್ಟ ಆಗಿದೆ. ಈಗ ಇದು ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಸೀದ್ ಹೋಗ್ಬಿಡುತ್ತೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೊಳ್ಬೇಕು. ಜೀರಿಗೆನೂ ಅಷ್ಟೇ, ಜೀರಿಗೆನೂ ಚಟಪಟ ಅನ್ನೋ ತನಕನೂ ಹುರ್ಕೋಬೇಕು. ನೋಡಿ, ಇದೇ ರೀತಿಯಾಗಿ ಎಲ್ಲನೂ ಕೂಡ ಹುರಿದು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚಟಪಟ ಅನ್ನಬೇಕು ಮತ್ತು ಘಮ ಚೆನ್ನಾಗಿ ಬರಬೇಕು, ಹಾಗೆ ಇದನ್ನ ಹುರ್ಕೊಳ್ತಾ ಇದ್ದೀನಿ. ಮೆಂತ್ಯನೂ ಕೂಡ ಅಷ್ಟೇ, ಮೆಂತ್ಯ ಹಾಕೋದ್ರಿಂದಲೂ samber ತುಂಬಾ ಟೇಸ್ಟ್ ಆಗುತ್ತೆ samber ಪುಡಿ. ನೋಡಿ, ಈ ರೀತಿಯಾಗಿ ಮೆಂತ್ಯ ಸ್ವಲ್ಪ ಬೇಗನೆ, ಅಂದರೆ ಪೂರ್ತಿಯಾಗಿ ಕಲರ್ ಚೇಂಜ್ ಆಗ್ಬೋದು, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕಾಗತ್ತೆ. ಅಂದರೆ ಕಹಿ ಬಂದುಬಿಡುತ್ತೆ ಮೆಂತ್ಯ ಸ್ವಲ್ಪ ಜಾಸ್ತಿ ನಮಗೆ ರೋಸ್ಟ್ ಆಗಿಬಿಟ್ರೆ. ಹಾಗಾಗಿ ನೋಡಿ, ಇಷ್ಟಾದರೆ ಸಾಕು. ಈ ರೀತಿಯಾಗಿ ಮಾಡಿಕೊಂಡು ಇದನ್ನು ಕೂಡ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಅಕ್ಕಿನೂ ಅಷ್ಟೇ, ಅಕ್ಕಿ ಚಟಪಟ ಅನ್ನಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕನೂ ಇದನ್ನ ಹುರ್ಕೊಳ್ಬೇಕು. ಈ ರೀತಿಯಾಗಿ ಹುರ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕೋದ್ರಿಂದಲೂ ಕೂಡ ಅಷ್ಟೇ ನಮಗೆ samber ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅಕ್ಕಿನ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಅಕ್ಕಿ ಕಲರ್ ಚೇಂಜ್ ಆಗಿದೆ, ಅಲ್ಲಿ ತನಕನೂ ಹುರ್ಕೊಂಡಿದ್ದೀನಿ. ಈಗ ಕಾಳುಮೆಣಸು, ಕಪ್ಪು ಕಾಳುಮೆಣಸನ್ನ ತಗೊಂಡಿದ್ದೀನಿ, ಅದನ್ನು ಕೂಡ ಅಷ್ಟೇ ಇದನ್ನ ಹಾಗೇನೆ ಹುರ್ಕೊಳ್ತಾ ಇದ್ದೀನಿ. ಎಲ್ಲನೂ ಅಷ್ಟೇ ಆಯಿಲ್ ಏನೂ ಹಾಕಬಾರ್ದು, ಹಾಗೆಯೇ ಇದನ್ನ ಹುರ್ಕೋಬೇಕು. ನೋಡಿ, ಈ ರೀತಿಯಾಗಿ ಆಗಿದೆ. ಈಗ ಅದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ಸಾಸಿವೆ ಕೂಡ ಅಷ್ಟೇ ಸ್ವಲ್ಪ ಚಟಪಟ ಅಂತ ಸಿಡಿಯತ್ತಲ್ಲ, ಸಿಡಿಯೋ ತನಕನೂ ಇದನ್ನ ಹುರ್ಕೋಬೇಕಾಗತ್ತೆ. ಅಂದರೆ ಪೂರ್ತಿಯಾಗಿ ಎಲ್ಲನೂ ಸಿಡಿಬಾರ್ದು, ಸ್ವಲ್ಪ ಸ್ವಲ್ಪ ಚಟಪಟ ಅಂತಿದೆ ಅನ್ಬೇಕಾದ್ರೇ ಈ ಥರ ತೆಗೆದಿಟ್ಕೊಂಡ್ಬಿಡ್ಬೇಕು. ನೋಡಿ, ಈಗ ಆಗಿದೆ. ಈಗ ಅರಿಶಿಣದ ಕೊಂಬನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡಿರೋದು, ನಾವು ಒಣಗಿಸ್ಕೊಳ್ಳೋದಕ್ಕೆ ಯಾವ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೆ ಅಂತ ತೋರಿಸಿದ್ನಲ್ಲ, ಅದರಲ್ಲೇನೆ ಸ್ವಲ್ಪ ಇಟ್ಕೊಂಡಿದ್ದೆ samber ಪುಡಿ ಮಾಡ್ಕೊಳ್ಳೋದಕ್ಕೆ ಬೇಕು ಅಂತ. ಹಾಗಾಗಿ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಅಷ್ಟೇ ಈ ರೀತಿಯಾಗಿ ಹುರಿದು ತೆಗೆದಿಟ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಅಷ್ಟೇ ಈಗ ಹುರಿದು ಎಲ್ಲನೂ ಒಟ್ಟಿಗೆನೇ ತೆಗೆದಿಟ್ಕೊಳ್ತಾ ಇದ್ದೀನಿ. ಅಂದರೆ ಹುರಿದಾದ್ಮೇಲೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಇರಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಹಾಗೇ ಇಟ್ಕೋಬೋದು. ನೋಡಿ, ಈಗ ಬೇವಿನ ಸೊಪ್ಪು ಎಷ್ಟು ಚೆನ್ನಾಗಿ ಗ್ರೀನ್ ಕಲರೇ ಇದೆ ಅಂತ ನೋಡಿ. ನಾವು ಆ ಥರ ಬಟ್ಟೆನಲ್ಲಿ ಒಣಗಿಸ್ಕೊಂಡ್ರೆ ಇದೇ ರೀತಿಯಾಗಿ ಗ್ರೀನ್ ಕಲರೇ ಇರುತ್ತೆ. ಒಂದು ವೇಳೆ ನಾವು ಬಟ್ಟೆನ ಮುಚ್ಚಿ ಒಣಗಿಸಿಲ್ಲ ಅಂದರೆ ಪೂರ್ತಿಯಾಗಿ ಕಲರ್ ಚೇಂಜ್ ಆಗಿಬಿಡುತ್ತೆ. ನೋಡಿ, ಈಗ ಇದು ಆಗಿದೆ. ಈಗ ಮೆಣಸನ್ನು ಹಾಕೊಳ್ತಾ ಇದ್ದೀನಿ. ಮೆಣಸು ತುಂಬ ಕ್ರಿಸ್ಪಿ ಆಗಿರೋದ್ರಿಂದ ತುಂಬ ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಇದನ್ನ ಹುರ್ಕೊಂಡ್ರೆ ಸಾಕಾಗತ್ತೆ. ಇದು ಸ್ವಲ್ಪ ಖಾರವಾಗಿರುವಂತಹ ಮೆಣಸು ಮತ್ತು ಕಲರ್ಗೆ ಮೆಣಸು ಎರಡೂ ಕೂಡ ತಗೊಂಡಿದ್ದೀನಿ. ಖಾರವಾಗಿರೋದನ್ನು ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ, ಹಾಗೆ ಕಲರ್ಗೆ ಬೇಕಾಗಿರುವಂತಹ ಮೆಣಸನ್ನು ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ಅಂದರೆ ಅದು 1 kg ತಗೊಂಡ್ರೆ ಇದು ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಸಾಕಾಗತ್ತೆ. ಇದಾಗಿದೆ. ಈಗ ಇದನ್ನು ಕೂಡ ಅಷ್ಟೇ ಎಲ್ಲ ಐಟಮ್ಸ್ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಇನ್ನೊಂದು ತರಹದ ಮೆಣಸು ಕೂಡ ಅಷ್ಟೇ, ಇದನ್ನು ಈಗ ಒಂದು ಸರಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನ ಬೇರೆ ಪಾತ್ರೆಯಲ್ಲಿ ಅಂದರೆ ಒಟ್ಟಿಗೆನೇ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಅಷ್ಟೇ, ಅಂದರೆ ತುಂಬ ಕ್ರಿಸ್ಪಿ ಆಗೋ ತನಕನೂ ನಾವು ಒಣಗಿಸಿರೋದ್ರಿಂದ ಜಾಸ್ತಿ ಟೈಮ್ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಟೈಮ್ ಹುರ್ಕೊಂಡ್ರೆ ಸಾಕಾಗತ್ತೆ. 1 kgಗೆ ಇಷ್ಟು ಇಂಗು ಬೇಕಾಗತ್ತೆ, 50 ಗ್ರಾಮ್ ಇದೆ ಇದು, ಇಷ್ಟು ಬೇಕಾಗತ್ತೆ. ಹಾಗೆ ನೋಡಿ, ಈ ರೀತಿಯಾಗಿ ಎಲ್ಲನೂ ಒಂದು ಕಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೆಣಸು, ಕಾಳು, ಬೇಳೆಗಳೆಲ್ಲನೂ ಕೂಡ ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಸ್ವಲ್ಪ ಕೂಡ ಬಿಸಿ ಇರಬಾರ್ದು, ಹಾಗೆ ಬೆಚ್ಚಗೆ ಕೂಡ ಇರಬಾರ್ದು. ಸ್ವಲ್ಪನೂ ಬೆಚ್ಚಗೆ ಇಲ್ಲದೆ ಇರಬೇಕು. ಅಂದರೆ ನಾವು ಪೌಡರ್ ಮಾಡಿಸ್ಕೊಳ್ಬೇಕಾದ್ರೆ ಪೂರ್ತಿಯಾಗಿ ತಣ್ಣಗಾಗಿರಬೇಕು. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಇದನ್ನ ಪೌಡರ್ ಮಾಡ್ಕೊಂಡು ಬರಬೇಕಾಗತ್ತೆ. ನೋಡಿ, ಇವತ್ತು ಇದು ತಣ್ಣಗಾಗಿತ್ತು, ಹಾಗಾಗಿ ಪೌಡರ್ ಮಾಡ್ಕೊಂಡು ಬಂದಿದ್ರು. ಅಂದರೆ ಮೊದಲನೇ ದಿವಸ ಮಾಡಿ ಇಟ್ಟು ಹುರಿದಿಟ್ಟು ಅದಕ್ಕೂ ಮರು ದಿವಸ ಇದನ್ನ ಪೌಡರ್ ಮಾಡ್ಕೊಂಡು ಬಂದಿದ್ದೀವಿ. ಎಷ್ಟು ಚೆನ್ನಾಗಿ ಪುಡಿಯಾಗಿದೆ ಅಂತ, ಸ್ವಲ್ಪ ಕೂಡ ತರಿ ತರಿ ಇಲ್ಲ, ಸಾಫ್ಟಾಗಿ ಪುಡಿಯಾಗಿದೆ. ಇವತ್ತು ಪೌಡರ್ನ ಮಾಡ್ಕೊಂಡು ಬಂದಿದ್ರು. ಅದನ್ನ ಈ ರೀತಿಯಾಗಿ ಅಂದರೆ ಸ್ವಲ್ಪ ಟೈಮ್ ಇದು ತಣ್ಣಗಾಗೋದಕ್ಕೆ ಬಿಡಬೇಕು. ಹಾಗಾಗಿ ಒಂದು ಪೇಪರ್ ಮೇಲ್ಗಡೆ ಇದನ್ನ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಇದು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ನಾವು ಇದನ್ನ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಕೋಬೋದು. ಅಂದರೆ ಈ ಥರ ಸ್ಟೀಲ್ ಡಬ್ಬ ಆಗಿರ್ಬೋದು, ಗ್ಲಾಸಿನ ಡಬ್ಬ ಆಗಿರ್ಬೋದು, ಯಾವುದ್ರಲ್ಲಾದ್ರೂ ಸ್ಟೋರ್ ಮಾಡ್ಕೋಬೋದು. ನೋಡಿ, ಹೀಗೆ ಈಗ ಡೈಲಿ ಯೂಸಿಗೆ ಅಂತ ಈ ಥರ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಹಾಗೆ ಉಳಿದಿರೋದನ್ನು ಬೇರೆ ಡಬ್ಬದಲ್ಲಿ ಪುಡಿನ ಮಾಡಿಸ್ಕೊಂಡು ಬಂದಿದ್ರು.
ಇವತ್ತು ಎಲ್ಲನೂ ಕೂಡ ಇಟ್ಕೊಳ್ತಾ ಇದ್ದೀನಿ.
ಅಂದರೆ ಮೆಣಸಿನ ಪುಡಿ ಎಲ್ಲನೂ ಕೂಡ, ರಾಗಿನೂ ಕೂಡ ಪೌಡರ್ನ ಮಾಡಿಸ್ಕೊಂಡು ಬಂದಿದ್ರು. ಎಲ್ಲನೂ ಕೂಡ ಅಷ್ಟೇ ಇದೇ ರೀತಿಯಾಗಿ ಹಾಕಿ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಳೋದು. ಇದು ಸ್ವಲ್ಪ ತರಿ ತರಿ ಇದ್ದರೆ ಸ್ವಲ್ಪ ಅದನ್ನ ಜಾಳ್ಗೆನಲ್ಲಿ ಸಾಣಿಸ್ಕೋಬೇಕಾಗತ್ತೆ. ಇದು ನಾವು ಚೆನ್ನಾಗಿ ಮೆಣಸು ಒಣಗಿರೋದ್ರಿಂದ ಸ್ವಲ್ಪ ಕೂಡ ತರಿ ತರಿ ಇಲ್ಲ, ಸಾಫ್ಟಾಗಿ ಅಂದರೆ ಸ್ಮೂತಾಗಿ ಪುಡಿಯಾಗಿತ್ತು. ಹಾಗಾಗಿ ನಾನು ಇದನ್ನ ಅಂದರೆ ಜಾಳ್ಗೆನಲ್ಲಿ ಜಾಳಿಸ್ಕೊಳ್ಳೋದಿಲ್ಲ, ಜರಡಿ ಏನು ಹಿಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆ ರಾಗಿ ಹಿಟ್ಟನ್ನು ಮಾತ್ರ ಜರಡಿನ ಹಿಡ್ಕೊಂಡು ಇದನ್ನ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.